ಇದೊಂದು ಸಾಮಾಜಿಕ ನಾಟಕವಾಗಿದ್ದು ಅಪಘಾತಗಳಿಂದಾಗುವ ದುಷ್ಪರಿಣಾಮಗಳು. ಇದರಲ್ಲಿ ಭಾಗವಹಿಸುವರು ಮೇಘಮಾಲಾ ಮೇಘ, ಮೇಘಮಾಲರ ತಾಯಿ ಕಾವ್ಯ, ಮೇಘಮಾಲರ ಸ್ನೇಹಿತೆ ಮಧು, ಜಡ್ಜ್ ಮತ್ತು ವೈದ್ಯೆ ಪಲ್ಲವಿ, ಪೊಲೀಸ್ ಹೂವನಗೌಡ, ಕಂಪನಿಯ CEO Kenchappa,
Lachappa ರೀ, ಲಚ್ಚಪ್ಪ.
ಹಿರಿಯ ವಕೀಲರಾಗಿ ಕೆಂಚಪ್ಪ, ಇನ್ನೋರ್ವ ವಕೀಲರಾಗಿ ಕೆಲುಡೆಪ್ಪ, ಮಿಸ್ಟರ್ ಅಲೆಕ್ಸ್ ಮಿಥುನ್, ನಿರೂಪಕಿಯಾಗಿ ನಾನು. ಜಿಲ್ಲಾ ಮಟ್ಟದ ನೃತ್ಯ ಸ್ಪರ್ಧೆ. ಈ ಕಾರ್ಯಕ್ರಮದ ಅತಿಥಿಗಳಾಗಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಮೂರ್ತಿಯವರು ವಹಿಸಿದ್ದಾರೆ. ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ವಾವ್.
ಈಗ ಕುಮಾರಿ ಮೇಘಮಾಲಾ ಇವರಿಂದ ನೃತ್ಯ ಪ್ರದರ್ಶನ. ಧನ್ಯವಾದಗಳು ಮೇಘಮಾಲಾ.
ಆನ್ ಮಾಡ್ರು.
ಇನ್ನೇನು ಕೆಲವೇ ಕ್ಷಣದಲ್ಲಿ ಈ ಕಾರ್ಯಕ್ರಮದ ಅತಿಥಿಗಳಿಂದ ನೃತ್ಯ ಪ್ರದರ್ಶನ ಫಲಿತಾಂಶ ಪ್ರಕಟವಾಗುವುದು.
ಎಲ್ಲರಿಗೂ ನಮಸ್ಕಾರಗಳು. 2016 ಮತ್ತು 17ನೇ ಸಾಲಿನ ಜಿಲ್ಲಾ ಮಟ್ಟದ ನೃತ್ಯ ಪ್ರದರ್ಶನದಲ್ಲಿ ಭಾಗವಹಿಸಿರುವ ಕುಮಾರಿ ಮೇಘಮಾಲರವರು ಪ್ರಥಮ ಸ್ಥಾನವನ್ನು ಪಡೆಯುವುದರೊಂದಿಗೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈ ಸಮಾರಂಭದಲ್ಲಿ ಮೊದಲ ಸ್ಥಾನ ಪಡೆದಿರುವ ನಾನು ನನ್ನ ತಾಯಿಗೆ, ನನ್ನ ಎಲ್ಲ ಶಿಕ್ಷಕರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. Thank you.
ಈಗ ಸನ್ಮಾನ.
ಸಾಂಗ್ ಹತ್ರ ನಾವೇ ಹೇಳ್ಬೇಕು.
ಸನ್ನಿವೇಶ 2, ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ. ಈಗ ಕುಮಾರಿ ಮೇಘಮಾಲಾ ಇವರಿಂದ ನೃತ್ಯ ಪ್ರದರ್ಶನ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದ ವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀರ್ತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧೀರನ ಧೀರನ ತನದೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಧನ್ಯವಾದಗಳು ಮೇಘಮಾಲಾ. ಇನ್ನೇನು ಕೆಲವೇ ಕ್ಷಣದಲ್ಲಿ ಈ ಕಾರ್ಯಕ್ರಮದ ಅತಿಥಿಗಳಿಂದ ನೃತ್ಯ ಪ್ರದರ್ಶನ ಫಲಿತಾಂಶ ಪ್ರಕಟವಾಗುವುದು.
ಎಲ್ಲರಿಗೂ ನಮಸ್ಕಾರಗಳು. 2018 ಮತ್ತು 19ನೇ ಸಾಲಿನ ರಾಜ್ಯ ಮಟ್ಟದ ನೃತ್ಯ ಪ್ರದರ್ಶನದಲ್ಲಿ ಭಾಗವಹಿಸಿರುವ ಕುಮಾರಿ ಮೇಘಮಾಲಾರವರು ಪ್ರಥಮ ಸ್ಥಾನವನ್ನು ಪಡೆಯುವುದರೊಂದಿಗೆ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಧನ್ಯವಾದಗಳು.
ಈಗ ಕುಮಾರಿ ಮೇಘಮಾಲಾ ಇವರಿಗೆ ಸನ್ಮಾನ ಸಮಾರಂಭ.
ಸಾಂಗ್ ಹತ್ರಿ, ಈಗ ಹತ್ರಿ.
ಸಾಕು ಬಿಡಿ ಸರ.
ಒಳ್ಳೆದಾಗ್ಲಿ ಮಗಳೇ, ಎಲ್ಲೆಡೆ ಪ್ರಥಮ ಸ್ಥಾನ ಪಡೆದ ನೀನು ರಾಷ್ಟ್ರ ಮಟ್ಟದಲ್ಲಿ ಕೂಡ ಗೆದ್ದು ಬಾರಮ್ಮ.
ಸರಿಯಮ್ಮ, ನಿನ್ನ ಕನಸನ್ನು ನಾನು ಈಡೇರಿಸುತ್ತೇನೆ.
ಈಗ ಸನ್ನಿವೇಶ 3, ರಸ್ತೆಯ ಅಪಘಾತದ ಸನ್ನಿವೇಶ. ರಸ್ತೆಯ ಅಪಘಾತದಿಂದ ತೀವ್ರ ಗಾಯಗೊಳ್ಳುವರು.
ಗಾಡಿ ಗಾಡಿ ಬರೋವಲ್ಲ.
ಸನ್ನಿವೇಶ 4. ಮೇಘಮಾಲಾ ಅವರನ್ನು ಸ್ನೇಹಿತರು ಹಾಗೂ ಜನರು ಕೂಡಿಕೊಂಡು ಆಸ್ಪತ್ರೆಗೆ ದಾಖಲಿಸಿದರು. ನಂತರ ಮೇಘಮಾಲಾರ ತಾಯಿ ಹಾಗೂ ಸ್ನೇಹಿತೆ ಕೂಡ ಆಸ್ಪತ್ರೆಗೆ ಬರುವರು. ಸನ್ನಿವೇಶ 5, ಪೊಲೀಸ್ ಠಾಣೆಯ ಸನ್ನಿವೇಶ.
ಪೊಲೀಸರು ಇವ್ರ
ಭೇಟಿ ನೀಡುವರು.
ಮೇಡಮ್.
ಸರ್, ಸ್ವಲ್ಪ ಬೇಗ ಆಕ್ಷನ್ ತಗೊಳ್ಳಿ.
ಖಂಡಿತ ತೋಳೋಣ.
ಮೈಕ್ ತಗೋರಿ.
ಸರ್, ಮೇಘಮಾಲಾಳಿಗೆ, ಮೇಘಮಾಲಾ ತುಂಬ ಒಳ್ಳೆಯವಳು ಸರ್. ಅವಳಿಗೆ ಅವಳ ತಾಯಿ ಬಿಟ್ಟರೆ ಮತ್ತೆ ಯಾರೂ ಇಲ್ಲ. ಹಾಗಾಗಿ ಆಸ್ಪತ್ರೆ ಖರ್ಚೆಲ್ಲ ನಾವೇ ನೋಡ್ಕೋಬೇಕು ಸರ್. ಸ್ವಲ್ಪ ಸಹಾಯ ಮಾಡಬೇಕು.
ನೀವೇನು ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ. ಆ ಕೇಸನ್ನ ನಾನು ವಾದ ಮಾಡಿ ಅವ್ರಿಗೆ ಸರಿಯಾದ ಕಾಂಪನ್ಸೇಷನ್ ಸಿಗೋ ಹಾಗೆ ನಾನು ಮಾಡ್ತೀನಿ.
ಸನ್ನಿವೇಶ 6, ಕಂಪನಿಯ CEO ಸನ್ನಿವೇಶ. ಕುಮಾರಿ ಮೇಘಮಾಲ ಅವರ ತಾಯಿ ಹಾಗೂ ಪೊಲೀಸರು ಕೂಡಿಕೊಂಡು ಕಂಪನಿಯ ಸಿಇಒ ಭೇಟಿಯಾಗುವರು.
ನನ್ನ ಮಗಳ ಪರಿಸ್ಥಿತಿ ನೋಡಿ, ದಯವಿಟ್ಟು ನಮಗೆ ಧನ ಸಹಾಯ ಮಾಡಿ.
ಸರ್, ಆ ಒಂದು ಅಪಘಾತದಲ್ಲಿ ಮಗು ಒಂದು ಕೈ ಮತ್ತು ಒಂದು ಕಾಲನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದೆ. ಅದರ ಪರಿಹಾರ ಧನವಾಗಿ 50 ಲಕ್ಷ ರೂಪಾಯಿ ಧನ ಸಹಾಯ ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೀನಿ ಸರ್.
ಇಂಪಾಸಿಬಲ್. ಒಂದಲ್ಲ ಎರಡಲ್ಲ, 50 ಲಕ್ಷ ರೂಪಾಯಿ ನಾವು ದಿನ ಸೇವೆ ಈಗ ಎಲ್ಲಿಂದ ಕೊಡೋಣ?
ದಯವಿಟ್ಟು ಸರ್, ಹಾಗೆನ್ನಬೇಡಿ. ನನ್ನ ಮಗಳ ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ. ಅವಳ ಭವಿಷ್ಯಕ್ಕೆ ನೀವೇ ಕಾರಣರು. ಹಾಗಾಗಿ ಅವಳಿಗೆ ಸಹಾಯ ಮಾಡಿ. ಇಲ್ಲಾಂದ್ರೆ ನಾನು ಕೋರ್ಟ್ನಲ್ಲಿ ಕೇಸ್ ಮಾಡ್ತೇನೆ ಅಷ್ಟೇ.
ನೆವರ್, ನಮ್ಮಿಂದ ಆಗೋದಿಲ್ಲ. ಅದೇ ಇದ್ರು ಕೋರ್ಟ್ನಲ್ಲೇ ನೋಡ್ಕೊಳ್ಳೋಣ.
ಬನ್ನಿ ಮೇಡಮ್, ಕೋರ್ಟ್ನಲ್ಲೇ ನೋಡಿಕೊಳ್ಳೋಣಂತೆ.
ಈ ಹುಸ್ಸನ್ನು ಮ್ಯಾನೇಜರ್ ಮ್ಯಾನೇಜರ್ ತಲಿ ತಿಂತಾನ ಹೇಳು. ಎಷ್ಟು ಜಲ್ದಿ ಬರೋದು ನೋಡಿ. ಹೆಸರಾಂತ ಲಾಯರ್ ಮಿಸ್ಟರ್ ಅಲೆಕ್ಸ್ ಅನ್ನ ಕರೆಸಿ ನಾವು ಪರವಾಗಿ ವಾದ ಮಾಡಿ ಹೇಳೋರಿಗೆ. ಓಕೆ ಸರ್. ಸರ್, ನಾನು ಬಿಟ್ರೆ ಈ ಮಂದಿ ಗತಿನೇ ಇಲ್ಲ. ಕಂಪ್ನಿ ಮ್ಯಾನೇಜರ್ ನಿಂತ್ಬಿಟ್ಟಿದ್ದೀವಿ, ಕಂಪ್ನಿ CEO ಅಂತ ಎಲ್ಲರೂ ನನ್ನ ಕರಿತನ ಹೇಳ್ತಾನೆ, ಕರಿತನ ಹೇಳ್ತಾನ. ನಾ ಏನ್ ಹೇಳ್ಬೇಕು? ಹೋಗಿ ಹೇಳ್ತೀನಿ.
ಸನ್ನಿವೇಶ 7, ನ್ಯಾಯಾಲಯದ ಆವರಣದಲ್ಲಿ ಹಿರಿಯ ವಕೀಲರಾದ ಸುಧಾಕರ್ ಹಾಗೂ ಇನ್ನೋರ್ವ ವಕೀಲರಾದ ಸಂತೋಷ್ ರವಳಿನ ನಡುವಿನ ಚರ್ಚೆ.
ಸಂತೋಷ್, ಆ ಲಾರಿ ಕಂಪನಿಯವರು ಧನ ಪರಿಹಾರ ಕೊಡಲು ಒಪ್ಕೊಂಡಿಲ್ಲ. ಹಾಗಾಗಿ ನೀನು ಕೋರ್ಟಿಗೆ ಹೋಗ್ಲೇಬೇಕಾಗುತ್ತೆ ಸಂತೋಷ್.
ನಾನು ಸಿದ್ಧ ಸರ್.
ಬಟ್ ಆದ್ರೆ ಈ ಕೇಸ್ ಗೆಲ್ಲೋದು ತುಂಬಾ ಕಷ್ಟ ಸಂತೋಷ್.
ಅದೇ ಹೇಗೆ ಹೇಳ್ತೀರಾ?
ಆ ಲಾರಿ ಕಂಪನಿಯವರು ಹೆಸರಾಂತ ಲಾಯರ್ ಆದ ಮಿಸ್ಟರ್ ಅಲೆಕ್ಸ್ ಅವರನ್ನು ನೇಮಿಸಿದ್ದಾರೆ. ಅವರು ಇದುವರೆಗೆ ಯಾವುದೇ ಕೇಸಲ್ಲೂ ಸೋಲನ್ನು ಅನುಭವಿಸಿಲ್ಲ. ಹಾಗಾಗಿ ಈ ಕೇಸ್ ಗೆಲ್ಲೋದು ತುಂಬಾ ಕಷ್ಟ ಸಂತೋಷ್.
ಅಂತ ಘಟಾನುಘಟಿಗಳ ಜೊತೆ ಹೋರಾಡಿರುವಲ್ಲ ಸರ್, ನಿಮ್ಮ ಶಿಷ್ಯನಿಗೂ ಸ್ವಲ್ಪ ಹೆಮ್ಮೆ.
ಓ, ಅಂತ ಲಾಯರ್ ಜೊತೆ ವಾದ ಮಾಡಲು ಎದೆಗಾರಿಕೆ ಬೇಕು. ಆದ್ರೆ ನೀನ್ ಮಾಡ್ತೀಯ ಅಂದ್ರೆ ನಂಗೆ ತುಂಬಾ ಸಂತೋಷ Santosh. Good luck.
Thank you sir.
ಸನ್ನಿವೇಶ 8, ನ್ಯಾಯಾಲಯದ ಆವರಣದಲ್ಲಿ ಹಿರಿಯ ವಕೀಲರಾದ ಸುಧಾಕರ್ ಹಾಗೂ ಮಿಸ್ಟರ್ ಅಲೆಕ್ಸ್ ಅವರೊಡನೆ ಸಂಭಾಷಣೆ.
ಎಲ್ಲಿ ನಿಮ್ಮ ಕಿರಿಯ ವಕೀಲರು ನನ್ನ ಜೊತೆ ವಿರುದ್ಧವಾಗಿ ವಾದ ಮಾಡೋರು?
ಇಲ್ಲಿ ಇಲ್ಲ ಸರ್, ಒಳಗಡೆ ಇದ್ದಾರೆ. ಬನ್ನಿ ಸರ್, ಪರಿಚಯ ಮಾಡಿಸ್ತೇನೆ.
ಸರಿ, ಹಾಗಾದ್ರೆ
Mister Santosh, meet Mr. Alexa. He is one of the famous criminal lawyer. He is my junior Santosh.
I see.
Yes sir, ಇಷ್ಟು ದಿವಸ ನಿಮ್ಮ ಹೆಸರು ಮಾತ್ರ ಕೇಳಿದೆ, ಇವಾಗ ನಿಮ್ಮನ್ನ ನೋಡೋ ಅದೃಷ್ಟ ಸಿಕ್ತು ನನಗೆ.
ನೋಡೋ ಅದೃಷ್ಟ ಮಾತ್ರ ಅಲ್ಲ, ನನ್ನ ವಿರುದ್ಧವಾಗಿ ವಾದ ಮಾಡೋ ಅದೃಷ್ಟನೂ ಸಿಗುತ್ತೆ. ಮಿಸ್ಟರ್ ಸಂತೋಷ್, ನನ್ನ ಈ ವಕೀಲ ವೃತ್ತಿ ಜೀವನದಲ್ಲಿ ನನಗಾಗಿರುವ ಅನುಭವ ನಿಮ್ಮ ವಯಸ್ಸಿನಷ್ಟಿರಬಹುದು.
ಇರ್ಬೋದು ಸರ್, ತುಂಬಾ ಸಂತೋಷ.
ನೀವು ಸಂತೋಷ ಪಡಲಿ ಅಂತ ನಾನು ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ತಾ ಇಲ್ಲ,
ಹೆದರ್ಕೊಳ್ಳಿ ಅಂತಾನೆ
ಹೆದರ್ಕೊಳ್ಳಿ ಅಂತಲ್ಲ. ನಿಮ್ಮಂತ ಕಿರಿಯ ವಕೀಲರು ಏನ್ ಮಾಡ್ತೀರಂದ್ರೆ, ಉತ್ಸಾಹದಲ್ಲಿ ಯಾವ್ದಾದ್ರು ಕೇಸನ್ನು ತಗೊಂಡು ಇಲ್ಲಿ ಕೋರ್ಟಲ್ಲಿ ಬಂದು ಸೋಲನ್ನು ಅನುಭವಿಸ್ತೀರ. ಹಾಗಾಗ್ಬಾರ್ದು ಅಂತ ಮುನ್ನೆಚ್ಚರಿಕೆ ಹೇಳ್ತಾರೆ ಅಷ್ಟೇ.
ಮಿಸ್ಟರ್ ಅಲೆಕ್ಸ್, ನೀವು ಮಾತಾಡ್ತಾ ಇರೋದನ್ನ ನೋಡಿದ್ರೆ ನೀವು ಲಾಯರ್ ಅನ್ನೋದನ್ನ ಮರೆತು ಜಡ್ಜ್ ಅಂತ ತಿಳ್ಕೊಂಡ್ರೆ ಆಗಿದೆಯಲ್ಲ. ನ್ಯಾಯ ಹೇಳೋದು ನ್ಯಾಯಾಧೀಶರು ಮಿಸ್ಟರ್ ಅಲೆಕ್ಸ್, ನೀವಲ್ಲ.
ಸರಿ, ಹಾಗಾದ್ರೆ ನ್ಯಾಯಾಧೀಶರು ಏನ್ ತೀರ್ಪನ್ನು ಕೊಡ್ತಾರೆ ನೋಡೋಣ.
ನೋಡೋಣ.
ನ್ಯಾಯಾಲಯದಲ್ಲಿ ವಾದ ವಿವಾದದ ಚರ್ಚೆ.
Your honour, ಸೂರ್ಯ ಹುಟ್ಟೋದು ಬೆಳಗ್ಗೆ, ಹಾಗಂತ ಹುಟ್ಟಿದವರೆಲ್ಲರೂ ಇರ್ತಾರೆ ಬೆಳ್ಳಗೆ, ಕೆಲವೊಬ್ರು ಇರ್ತಾರೆ ವೀರಪ್ಪನಂಗೆ ಕರ್ರಗೆ. Your honour, ಬಟ್ಟೆ ಹೊಲಿಯಲು ಬೇಕು ಸೂಜಿದಾರ, ಯಾವುದೇ ತಪ್ಪು ಮಾಡಿಲ್ಲ ನನ್ನ ಕಕ್ಷಿದಾರ.
ಮಿಸ್ಟರ್ ಅಲೆಕ್ಸ್, ನೀವು ನ್ಯಾಯಾಲಯದ ಸಮಯವನ್ನು ಹಾಳು ಮಾಡ್ತಿದ್ದೀರಾ. ನೀವು ಹೀಗೆ ಮಾತಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಕೊಡ್ತಾರೆ.
ಓಕೆ, ಯಾವತ್ತು ವಾಹನಗಳು ರಸ್ತೆಯ ಮೇಲೆ ಓಡಾಡಲು ಪ್ರಾರಂಭವಾದವೋ ಅವತ್ತಿನಿಂದ ಅಪಘಾತಗಳು ಪ್ರಾರಂಭವಾದವು. ಅಪಘಾತವಾಗಲು ನಾನಾ ಕಾರಣಗಳಿರ್ಬೋದು. ಉದಾಹರಣೆಗೆ ವಾಹನಗಳ ಬ್ರೇಕ್ ಫೇಲ್ ಆಗ್ಬೋದು, ರಸ್ತೆಯಲ್ಲಿ ಹೋಗುವಾಗ ಸರಿಯಾದ ರೀತಿಯಲ್ಲಿ ತಿರುವು ಕಾಣದೇ ಇರ್ಬೋದು. ಅಷ್ಟೇ ಅಲ್ಲದೆ ದಾರಿಯೊಬ್ಬರು ವಾಹನಗಳಿಗೆ ಅನಿರೀಕ್ಷಿತವಾಗಿ ಅಡ್ಡ ಬರಬಹುದು. ಆದರೆ ಯಾವ ಡ್ರೈವರ್ ಕೂಡ ಅಪಘಾತವನ್ನು ಬೇಕು ಅಂತ ಮಾಡೋದಿಲ್ಲ. ಅನಿರೀಕ್ಷಿತವಾಗಿ ನಡೆದಂತ ಈ ಅಪಘಾತವನ್ನು ಮುಂದಿಟ್ಟುಕೊಂಡು ಈ ಹೆಸರಾಂತ ಲಾಯರ್ಗೆ ಅವಮಾನ ಮಾಡುವ ರೀತಿ ನನ್ನ ವಿರುದ್ಧವಾಗಿ ಕಿರಿಯ ಲಾಯರ್ಗೆ ಕೇಸನ್ನು ಕೊಟ್ಟಿದ್ದಾರೆ. ಇಂತಹ ಅನಿರೀಕ್ಷಿತವಾದ ಆಕ್ಸಿಡೆಂಟ್ಗಳಲ್ಲಿ ಇಬ್ಬರನ್ನು ಒಂದೇ ದೃಷ್ಟಿಯಿಂದ ನೋಡಬೇಕೇ ಹೊರತು ಒಬ್ಬರನ್ನು ಶೋಷಣೆ ಮಾಡುವ ದೃಷ್ಟಿಯಿಂದ ನೋಡಬಾರದು. ಮೇಘಮಾಲ ಅನ್ನೋ ಹುಡುಗಿ ದಾರಿಯಲ್ಲಿ ಸಿಕ್ಕಾಕೊಂಡಿದ್ದಾಳೆ ನಿಜ.
ಅವಳು ಇವಾಗ ಆಸ್ಪತ್ರೆಯಲ್ಲಿದ್ದಾಳೆ ನಿಜ. ಆಕೆಗೆ ಅನ್ಯಾಯ ಕೂಡ ಆಗಿದೆ, ಅದನ್ನು ನಾನು ಒಪ್ಕೋತೀನಿ. ಅಷ್ಟೇ ಅಲ್ಲದೆ ಅದಕ್ಕೆ ನಾನು ಪಶ್ಚಾತ್ತಾಪ ಕೂಡ ಪಡ್ತೀನಿ. ಹಾಗೆ ಚಿಕಿತ್ಸೆಯ ಖರ್ಚು ವೆಚ್ಚ ಕೇಳಲಿ, ಧಾರಾಳವಾಗಿ ತಗೊಳ್ಳಿ. ಅದನ್ನು ಬಿಟ್ಬಿಟ್ಟು ಇದೇ ಸಮಯ ಸಂದರ್ಭ ಅಂದ್ಬಿಟ್ಟು ಲಕ್ಷಾಂತರ ಹಣ ವಸೂಲಿ ಮಾಡುವ ದಿಕ್ತನ ತೋರಿಸೋದು ತಪ್ಪು. ಬುಲೆಟ್ ಟ್ರಾನ್ಸ್ಪೋರ್ಟ್ ಕಂಪನಿಯವರು ಲಾರಿಗಳನ್ನು ಇಟ್ಟಿರುವುದು ಜನರಿಗೆ ಸಹಾಯ ಮಾಡಲಿ ಅಂತ, ವಸ್ತುಗಳನ್ನು ಶೀಘ್ರವಾಗಿ ಜನರಿಗೆ ತಲುಪಿಸಲಿ ಅಂತ ಹೇಳಿ. ಅದನ್ನು ಬಿಟ್ಬಿಟ್ಟು ಅವರ ಹತ್ಯೆಗಳನ್ನು ಮಾಡಲಿಕ್ಕೆಲ್ಲ. ಇಂಥ ಆಕ್ಸಿಡೆಂಟ್ಗಳಾದಾಗ ಪ್ರತಿಯೊಬ್ಬರಿಗೂ 50-50 ಲಕ್ಷ ರೂಪಾಯಿಗಳನ್ನು ಕೊಡುವಂತ ಹೋದರೆ ಈ ಕಂಪನಿ ಯಾಕೆ ಇರಬೇಕು? ಒಂದು ಆಕ್ಸಿಡೆಂಟ್ 50 ಲಕ್ಷ ರೂಪಾಯಿ ಅಂತಂದ್ರೆ ಇಂತಹ 10 ಆಕ್ಸಿಡೆಂಟ್ಗಳು ಆದರೆ 5 ಕೋಟಿ ರೂಪಾಯಿಗಿಂತ ಹೆಚ್ಚು ಕೊಡಬೇಕಾಗತ್ತೆ. ಇಷ್ಟೊಂದು ಹಣ ಕೊಡೋದಿದ್ರೆ ಈ ಬುಲೆಟ್ ಟ್ರಾನ್ಸ್ಪೋರ್ಟ್ ಸಂಸ್ಥೆ ಯಾಕೆ ಇರಬೇಕು? ಯಾರ ಪುಣ್ಯಕ್ಕೋಸ್ಕರ ಈ ಸಂಸ್ಥೆ ಇರಬೇಕು? Your honour, ಇಂತಹ ಚಿಕ್ಕ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಿಂದ ಒಬ್ಬರು ಕಾರು ಬಂಗ್ಲೆಗಳನ್ನು ಕೊಟ್ಕೊಂಡು ಕುಬೇರನಾಗಿ ಬಾಳುವಷ್ಟು ಹಣ ಸಂಪಾದನೆ ಮಾಡುವ ಹಾಗಿದ್ರೆ ಎದುರು ಬರುವ ಲಾರಿಗೆ, ರಸ್ತೆಯಲ್ಲಿ ಓಡಾಡುವ ವಾಹನಗಳಿಗೆ ಯಾರು ಹೆದರ್ತಾರೆ? Your honour, ಈಗಿನ ಕಾಲದಲ್ಲಿ ಒಂದು ಲಾರಿಯ ಬೆಲೆ 15 ಲಕ್ಷ ರೂಪಾಯಿ. ಒಬ್ಬರಿಗೆ 50 ಲಕ್ಷ ರೂಪಾಯಿಗಳನ್ನು ಕೊಟ್ಟರೆ ಇದು 3ರಿಂದ 4 ಲಾರಿಯ ಮೊತ್ತ ಆಯಿತು. Your honour, ತಿಳಿಯದೇವೋ ಅರಿಯದೇವೋ ಆಗಿರುವಂತಹ ಇಂತಹ ಆಕ್ಸಿಡೆಂಟ್ವನ್ನು ಮುಂದೆ ಇಟ್ಕೊಂಡು ಅನ್ಯಾಯದ ರೀತಿಯಲ್ಲಿ ಪರಿಹಾರ ಕೇಳ್ತಿರೋ ಜನರಿಗೆ ಸರಿಯಾಗಿ ಬುದ್ಧಿ ಹೇಳಿ ನನ್ನ ಕಕ್ಷಿದಾರರಿಗೆ ನೀವು ನ್ಯಾಯ ದೊರಕಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. That's all, my lord.
Your honour, ಎದುರು ಪಕ್ಷದ ನ್ಯಾಯವಾದಿಗಳು ಹೇಳಿದರು ಬುಲೆಟ್ ಟ್ರಾನ್ಸ್ಪೋರ್ಟ್ ಕಂಪನಿ ಇರೋದು ಶೀಘ್ರವಾಗಿ ವಸ್ತುಗಳನ್ನ ಸಾಗಿಸೋದಿಕ್ಕೆ ಹೊರತು ಅಮಾಯಕರ ಹತ್ಯೆ ಮಾಡೋದಕ್ಕಲ್ಲ ಅಂತ. ತುಂಬಾ ಸಂತೋಷ. ಕಳೆದ 2 ವರ್ಷಗಳಲ್ಲಿ ದೇಶದ ನಾನಾ ಕಡೆ ಈ ಲಾರಿಗಳಿಂದ 22 ಅಪಘಾತಗಳು ಸಂಭವಿಸಿವೆ. ಈ ಮಾಡರ್ನ್ ಟ್ರಕ್ ಕಂಪನಿಯವರು ಗುಟ್ಟಾಗಿ ಕ್ವಾಲಿಟಿ ಟೆಸ್ಟ್ ಮಾಡಿಸಿದಾಗ ಬ್ರೇಕ್ ಲೈನ್ ಸರಿ ಇಲ್ಲ ಅಂತಾನೋ ಅಥವಾ ವೇಗವಾಗಿ ಲಾರಿ ಹೋಗುವಾಗ ಬ್ರೇಕ್ ನ ಒತ್ತಿದ್ರೆ ಲಾರಿ 2 ಅಡಿ 2 ಚಿಮ್ಮುತ್ತೆ ಅಂತಾನೋ ರಿಪೋರ್ಟ್ ಬಂತು. ಇಂಥದ್ದೇ ಸಾವಿರಾರು ಲಾರಿಗಳನ್ನ ಹೊಂದಿರುವಂತ ಕಂಪನಿ ಇದಕ್ಕೇನು ಆಕ್ಷನ್ ತಗೊಳ್ತು? ರಿಪೋರ್ಟ್ ನ ಮ್ಯಾನೇಜ್ಮೆಂಟ್ ಗುಟ್ಟಾಗಿ ಬೀಗ ಹಾಕ್ತು. ಯಾಕೆ? ಈ ಕಂಪನಿಗಳನ್ನ ತಯಾರಿಸ್ತಕ್ಕಂಥ ಕಂಪನಿನೇ ಅವರದು. ಹಾಗಾಗಿ ಈ ಲಾರಿಗಳನ್ನ ತಯಾರಿಸ್ತಕ್ಕಂಥ ಕಂಪನಿಯೇ ಅವರದು. ಈಗಾಗಲೇ ರಸ್ತೆಯಲ್ಲಿ ಓಡಾಡ್ತಿರೋ ಲಾರಿಗಳ ವ್ಯವಸ್ಥೆ ಹೀಗಿದೆ ಅಂತಂದ್ರೆ ಕಂಪನಿ ಕೆಟ್ಟ ಹೆಸರು ಬರುತ್ತೆ ಅಂತ. Your honour, ಇಲ್ಲಿದು ಅವರ.
ಈ ವರದಿ ಎಲ್ಲಿಂದ ಬಂತು ಅಂತ ಕೇಳ್ಬೋದಾ?
ಕಳ್ತನ ಮಾಡುತ್ತೆ. ಅದಕ್ಕೆ ಬೇಕಾದ್ರೆ ಕಂಪ್ನಿ ನನ್ನ ಚೆಕ್ ಕೇಸ್ ಹಾಕಿ ನೀವೇ ವಾದ ಮಾಡಿ. Your honour, Meghamala ಯಾರು, ಏನಾಗಿತ್ತು, ಈಗ ಏನಾಗಿದ್ದಾರೆ, ಯಾಕೆ ಇಷ್ಟೊಂದು ಧನ ಪರಿಹಾರ ಕೇಳ್ತಾ ಇದ್ದಾರೆ ಎಂಬುದನ್ನ ಸ್ಪಷ್ಟವಾಗಿ ತಿಳಿಸದೆ ಹೋದ್ರೆ ನ್ಯಾಯಾಲಯ ಯಾವ ರೀತಿಯಿಂದನೂ ಸಹಾಯ ಮಾಡಬಾರ್ದು. ಅದಕ್ಕೋಸ್ಕರ ಒಂದು ವಿಡಿಯೋ ಕ್ಯಾಸೆಟ್ ತೋರಿಸೋದಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ my lord.
Permission granted.
Thank you. Please Your Honour, ಬಡತನದಲ್ಲೇ ಬೆಳೆದಿರ್ತಕ್ಕಂಥ ಹೆಣ್ಣಾದ್ರೂ ಮೇಘಮಾಲ ಸಹಜ ಸುಂದರಿ. ಕೆಲವೇ 16 ವರ್ಷಗಳ ನಾಟ್ಯಾಭ್ಯಾಸದಿಂದ ನಾಟ್ಯರಾಣಿ ಅಂತ ಬಿರುದು ಪಡೆದ ಹೆಣ್ಣು, ತನ್ನ ಭವಿಷ್ಯದ ಬಗ್ಗೆ ಸುಂದರವಾದ ಸ್ವಪ್ನಗಳನ್ನ ಕಾಣ್ತಾ ಇದ್ದಕ್ಕಂತ ಹೆಣ್ಣು. ಅಂತ ಹೆಣ್ಣಿನ ಪರಿಸ್ಥಿತಿ ಇವತ್ತು
ಹುಟ್ಟಿಂದ ಚಟ್ಟಕ್ಕೆ ಎಷ್ಟಪ್ಪ ಮೆಟ್ಟಿ, ಯಾತಕ್ಕೆ ನೀ ಬಂದೆ ಹೇಳಲೆ ಆ ಬೊಂಬೆ. ಪ್ರಪಂಚದಲ್ಲಿ ಮನುಷ್ಯ ತುಂಬಾ ಸಣ್ಣ ಸಾಮಿ, ಅವನಿರದೆ ಹೋದರೇನು ಗೊತ್ತಪ್ಪ ಈ ಭೂಮಿ ನಾವೇ ಮನೆ ನಮ್ದೇ
ಇವತ್ತು ಆ ಹೆಣ್ಣಿನ ಪರಿಸ್ಥಿತಿ. ಮೇಘಮಾಲ ತಂದೆ ಇಲ್ಲದ ಹುಲಿ, ಆಸ್ತಿ ಇಲ್ಲದ ಬಡವರು, ಅಲ್ಲಿ ಇಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡಿ ನಾಟ್ಯ ಪ್ರದರ್ಶನವನ್ನ ಮಾಡ್ತಾ ಇರ್ತಕ್ಕಂಥ ಹುಡುಗಿ. ಅಲ್ಲಿ ಇಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡಿ ನಾಟ್ಯ ಪ್ರದರ್ಶನವನ್ನ ಮಾಡ್ತಾ ಇರ್ತಕ್ಕಂಥ ಹುಡುಗಿ 50 ಲಕ್ಷ ರೂಪಾಯಿ ಧನ ಪರಿಹಾರ ಕೇಳಿದಾಳೆ ನಿಜ. ಯಾಕೆ? ಬೆಂಚ್ ಕಾರ್ ತಗೊಂಡು ಡ್ರೈವ್ ಮಾಡ್ಕೊಂಡು ಓಡಾಡ್ಬೇಕಾ ಅಥವಾ ಮೈ ತುಂಬಾ ಒಡವೆಗಳನ್ನ ತೊಡ್ಕೊಳ್ಳೋದಕ್ಕ? ಅದು ಈ ಜನ್ಮದಲ್ಲಿ ಸಾಧ್ಯ? ಆಕೆ ಸರಿಯಾಗಿದ್ರೆ ನಾಟ್ಯ ಸರಸ್ವತಿ ಅಂತ ಬಿರುದು ತಗೋತಾ ಇತ್ತು, ಕೀರ್ತಿ ಜೊತೆಗೆ ಕೋಟ್ಯಾಂತರ ರೂಪಾಯಿಗಳನ್ನ ಗಳಿಸ್ತಾ ಇತ್ತು, ದೇಶ ವಿದೇಶಗಳನ್ನ ಸುತ್ತಾ ಇತ್ತು. ಇಂಥ ಅದ್ಭುತವಾದ ಉಜ್ವಲವಾದ ಭವಿಷ್ಯ ಹಾಳಾಗಿದ್ದರಿಂದ ಈ ಅಪಘಾತದಿಂದ. ಇವರ ಆನರ್ ಕಾರ್ ಕೊಂಡ್ಕೊಂಡು ಬಂಗ್ಲೆ ಕೊಂಡ್ಕೊಂಡು ಕುಬೇರನಾಗಲೇ ಬಾಳೋರಿದ್ರೆ ಇಂಥ ಅಪಘಾತಕ್ಕೆ ಯಾರು ಹೆದರ್ತಾರೆ ಅಂತ ಮಾನ್ಯ ಅಲೆಕ್ಸ್ ಅವರು ಹೇಳಿದ್ರು. ಈಗ ಅಂತ ಅವಕಾಶನ ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ. 50 ಲಕ್ಷ ರೂಪಾಯಿ ಧನ ಪರಿಹಾರ ಕೊಡೋದಕ್ಕೆ ನಾನು ಹೇಳಿದ್ದೀನಿ. ಅವ್ರು ಈ ತರ ಕೈಕಾಲು ಕಳ್ಕೊತಾರ? Your honour, ನನ್ನ ಕಕ್ಷಿದಾರರಿಗೆ ಅನ್ಯಾಯವಾಗಿದೆ. ಆಕೆ ಜೀವಂತ ಹೆಣವಾಗಿ ಬದುಕ್ತಾ ಇದ್ದಾಳೆ. ಆಕೆ ಈ ಸ್ಥಿತಿಯಲ್ಲಿರೋ ಆಕೆನ ಯಾರು ನೋಡ್ಕೋತಾರೆ, ಯಾರು ಮದುವೆ ಆಗ್ತಾರೆ? ವಯಸ್ಸಾಗಿರೋ ತಾಯಿನೂ ಕೂಡ ನಾಳೆ ಕಣ್ಮುಚ್ಕೊಂಡ್ಬಿಟ್ರೆ ಆಕೆಗೆ ನೀರು ಕೊಡೋದಕ್ಕಾದ್ರೂ ಯಾರಿರ್ತಾರೆ? ಆಕೆನ ಅಕ್ಕರೆಯಿಂದ ನೋಡ್ಕೊಳ್ಳೋದಕ್ಕೆ, ಸೇವೆ ಮಾಡೋದಕ್ಕೆ ಹಣದ ಅವಶ್ಯಕತೆ ಇದೆ. ಕೊನೆ ತನಕ ಬಾಳೋದಕ್ಕೆ ಹಣದ ಅವಶ್ಯಕತೆ ಇದೆ. ಅದಕ್ಕಾಗಿ ತಾವು ಕರುಣೆ ತೋರಿಸಬೇಕು, ನ್ಯಾಯ ಒದಗಿಸಬೇಕು. That's all my honour.
ವಾದ ವಿವಾದಗಳನ್ನು ಕೇಳಿ ವಿಮರ್ಶಿಸಿದ ಮೇಲೆ ಬುಲೆಟ್ ಟ್ರಾನ್ಸ್ಪೋರ್ಟ್ ಕಂಪನಿಯವರು ಮೇಘಮಾಲಾ ಅವರಿಗೆ 50 ಲಕ್ಷ ರೂಪಾಯಿ ಧನ ಪರಿಹಾರವನ್ನು ನೀಡಬೇಕೆಂದು ಘನ ನ್ಯಾಯಾಲಯವು ತೀರ್ಮಾನಿಸಿದೆ.
ನನ್ನ ಈ ವಕೀಲ ವೃತ್ತಿ ಜೀವನದಲ್ಲಿ ಮೊದಲ ಬಾರಿಗೆ ನಾನು ಸೋಲುಂಡಿರುವುದು. ಕಂಗ್ರ್ಯಾಚುಲೇಷನ್.
ಈ ಗೆಲುವಿನ ಕಾರಣ ನನ್ನ ಹೋರಾಟದಿಂದ ಅಡಗಿದೆ ಸತ್ಯ, ನಿಮ್ಮಂತ ಹಿರಿಯರ ಆಶೀರ್ವಾದ ಅಷ್ಟೇ ಸರ್.
ಸನ್ನಿವೇಶ 10. ಮೇಘಮಾಲಾ ಇವರಿಗೆ ಪರಿಹಾರ ಧನ ಸಿಕ್ಕ ಸನ್ನಿವೇಶ.
ನ್ಯಾಯಾಲಯ ತೀರ್ಪು ನೀಡಿದೆ ಅಮ್ಮ.
ಕಷ್ಟ ಕಾಲದಲ್ಲಿ ದೇವ್ರ ತರ ಬಂದು ನಮ್ಮೆಲ್ಲ ಕಾಪಾಡಿದ್ರಪ್ಪ, ಧನ್ಯವಾದಗಳು ನಿಮ್ಗೆ.
ಇದರಲ್ಲಿ ನಂದೇನಿಲ್ಲಮ್ಮ, ಇದೆಲ್ಲ ನನ್ನ ಕರ್ತವ್ಯ.
ಸಮಾಧಾನ ಮಾಡ್ಕೊಮ್ಮ.
ಸಮಾಧಾನ ಮಾಡ್ಕೊಳ್ಳಿ. ಎರಡು ಲೋಕದ ಅಭಿಮಾನ ಮರೆತು ನೀವು ಧೈರ್ಯ ತಗೊಂಡು ನಿಮ್ಮ ಖುಷಿಯನ್ನು ತೋರಿಸಿದರೆ ಗಮನ ಇರ್ತದೆ.
ಮುಕ್ತಾಯವಾಯಿತು.
ಅಪಘಾತದಿಂದ ಎಷ್ಟೋ ದುಷ್ಪರಿಣಾಮಗಳಾಗಿವೆ. ಅದರಲ್ಲಿ ಸಂಭವನೀಯ ದುಷ್ಪರಿಣಾಮಗಳಾಗಿದ್ದಾವೆ. ಅದ್ರೊಳಗೆ ನಾ ಒಂದಿಲ್ಲಿ ರಿಯಲ್ ಇನ್ಸಿಡೆಂಟ್ ಅನ್ನ ಹೇಳಿಕ್ಕೆ ಇಚ್ಛಿಸ್ತೀನಿ. ಏನಪ್ಪಾ ಅಂತಂದ್ರ, ಇಬ್ರು ತಂದೆ ತಾಯಿ ಇರ್ತಾರ, ಅವ್ರ ಮತ್ತು ಇಬ್ರು ಹೆಣ್ಮಕ್ಳು ಇರ್ತಾರ. ಅದ್ರೊಳಗೆ ಏನಾಗುತ್ತೈತಪ್ಪ ಅಂತಂದ್ರ, ಒಂದನೇ ಮಗ ಡಬಲ್ ಡಿಗ್ರಿ ಹೋಲ್ಡರ್ ಆದ್ರೂ ಏನು ಕೆಲಸ ಇರಂಗಿಲ್ಲ. ಎರಡನೇ ಮಗ PDO ಆಗಿ ಕಾರ್ಯನಿರ್ವಹಿಸಿರ್ತಾನೆ. ಮೂರನೇ ಮಗ ಏನಾಗಿರ್ತಾನಪ್ಪ ಅಂತಂದ್ರ, ಅವನು ಖಾಲಿ ಊಟ ಮಾಡೋದು, ಅಡ್ಡಾಡೋದು, ಇದೇ ಕೆಲಸ ಮಾಡ್ತಿರ್ತಾನ. ಆಮೇಲೆ ಏನಾಗುತ್ತೆ ಅಂತಂದ್ರ, ಇವ PDO ಆದವ ಏನಾಗಿರ್ತಾನಂತಂದ್ರ, ಬಹಳ ಕಷ್ಟದಿಂದ ಏನಪ್ಪ ಅಂದ್ರ ಈ PDO ಮೇಲೆ ಡಿಪೆಂಡ್ ಆಗಿರ್ತಾನ. ಆದ್ರೂ ಏನಾಗುತ್ತಂತಂದ್ರ, ಈ ಒಂದು ಅಕ್ಕನ ಮಗಳನ್ನ ಮದ್ವೆ ಆಗಿರ್ತಾನ. ಇಬ್ರು ಮಕ್ಕಳಿಗೆ ಏನ್ ಮಾಡ್ತಾರ ಅಂತಂದ್ರ, ಅವ್ರ ಅಣ್ಣ ತಮ್ಮರಿಗೆ ಇಬ್ರು ಮದ್ವಿ ಮಾಡಿಸ್ಕೊಡ್ತಾರ. ಆದ್ರೆ ಈ PDO ಏನಾಗುತ್ತಪ್ಪ, ಒಂದಿನ ಏನಾಗುತ್ತಂತಂದ್ರ, ಹೈದರಾಬಾದ್ ಕರ್ನಾಟಕದೊಳಗೆ ಏನಿರುತ್ತಂತಂದ್ರ ಧ್ವಜಾರೋಹಣ ಇರುತ್ತೆ. ಅವಾಗ ಏನಾಗುತ್ತಪ್ಪ ಅಂತಂದ್ರ, ಅಮ್ಮ ನಾ ಇವತ್ತ ಹೋಗ್ ಬರ್ತೀನಿ, ನಾಷ್ಟ ಮಾಡಂಗಿಲ್ಲ, ನಾ ಹೊಳ್ ಬಂದ್ ಮಾಡ್ತೀನಿ, ಇವತ್ತ ನಾನು ಜಲ್ದಿ ಬರ್ತೀನಿ ಅಂತ ಇವ ಮಗ ಹೇಳಿ ಹೋಗ್ತಾನ. ಹೋಗ್ಬೇಕಾದ್ರೆ ಏನಾಗುತ್ತಪ್ಪ ಅಂತಂದ್ರ, ಇವನು ಫೋನ್ ನಲ್ಲಿ ಮಾತಾಡ್ಕೋತ ಹೋಗ್ತಿರ್ತಾನ. ಅವಾಗ ಏನಾಗುತ್ತಂತಂದ್ರ, ಮುಂದ ಒಂದು ಟಾಟಾ ಏಸಿ ಬರುತ್ತೆ. ಇವ ಏನಾಗುತ್ತಾನಪ್ಪ ಅಂದ್ರ, ಫೋನ್ ಒಳಗ ಪೂರ್ತಿ ಮಗ್ನಾಗಿರ್ತಾನ. ಯಾವುದೇ ರೀತಿ ಅವಂಗ ಹಾರ್ನ್ ಜೋರಾಗಿ ಒದರಿಸಿದ್ರು ಸಹಿತ ಅವಂಗ ಕೇಳ್ಸಂಗಿಲ್ಲ.
ಅವಾಗ ಏನಾಗತ್ತಪ್ಪ ಅಂತಂದ್ರ ಎರಡು ಸ್ಪೀಡ್ ಆಗಿ ಬರೋ ಕಾರಣ ಎರಡು ಡಿಕ್ಕಿ ಹೊಡೆದ್ ಬಿಡ್ತಾವ. ಡಿಕ್ಕಿ ಹೊಡೆದ್ ಏನಾಗತ್ತಪ್ಪ ಅಂತಂದ್ರ ಬೈಕ್ ಒಂದ್ ಕಡೆ ಬೀಳುತ್ತ, ಮತ್ತೇನಾಗತ್ತಪ್ಪ ಅಂತಂದ್ರ ಇವ ಒಂದ್ ಕಡೆ ಬಿದ್ದಿರ್ತಾನ, ಪೂರ್ತಿ ರಕ್ತದಾಗಿದ್ದ ಮುಳುಗಿರ್ತಾನ. ಅವನೇನಾಗತ್ತಪ್ಪ ಅಂದ್ರ ಅಲ್ಲೇ ಕುಕ್ನೂರ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರ. ಆ ಕರ್ಕೊಂಡು ಹೋಗೋ ಸಮಯದಲ್ಲಿ ಅಲ್ಲೇ ನಡಕ ಏನಾಗ್ಬಿಡ್ತಾನಂದ್ರ ಅವ ತೀರ್ಕೊಂಡು ಹೋಗ್ಬಿಡ್ತಾನ. ಈ ಕಡೆ ತಾಯಿ ಏನ್ ಮಾಡ್ತಿರ್ತಾಳಪ್ಪ ಅಂತಂದ್ರ, ನನ್ ಮಗ ಬರ್ತಾನ, ಇವತ್ತ ಜಲ್ದಿ ಬರ್ತಾನ, ಅವಂಗ ಏನಾರ ಮಾಡ್ಬೇಕು ಅಂತಂದೇಳಿ ತಾಯಿ ಕಾಯ್ತಿರ್ತಾರ. ಅವಾಗ ಏನಾಗತ್ತಪ್ಪ ಅಂತಂದ್ರ ಮಗನ ಹೆಣ ಮನಿಗ್ ಬರುತ್ತೆ. ಇದು ಯಾರ್ದು ಸ್ಟೋರಿಯಪ್ಪ ಅಂತಂದ್ರ ಎರೆಶ್ನಾದ ವಿಡಿಯೋ ಆದಂತಹ ಅಡಗಪ್ಪ ಅನ್ನೋ ಸ್ಟೋರಿ. ಈಗ ನಾ ನಿಮ್ಗೆ ಒಂದ ಘಟನೆಯನ್ನ ಹೇಳಿದೆ, ಆದ್ರೆ ಇಂತಹ ಹತ್ತಾರು ಘಟನೆಗಳು, ಸಾವಿರಾರು ಘಟನೆಗಳು ದಿನ ನಡೀತಾನೆ ಇರ್ತಾವೆ. ಒಂದು ಕ್ಷಣದ ಅಜಾಗೃತೆಯಿಂದ ಇಡೀ ಜೀವನವನ್ನೇ ಅಂಧಕಾರಕ್ಕೆ ತಳ್ಬೋದು, ಕುಟುಂಬದ ನಗು ಕಣ್ಮರೆಯಾಗ್ಬೋದು, ಕನಸುಗಳು ಒಡೆದು ಹೋಗ್ಬೋದು. ಈಗ ಯಾವ್ದೋ ಒಂದು ನಾನು ಸಂಗೀತಗಾರ ಇರ್ತಾನೆ, ಅವನ ಕಡೆ ಹೋಗಿ ಒನ್ಸ್ ಮೋರ್ ಅಂತ ಹೇಳಿದ್ರೆ ಅವನು ಇನ್ನೊಮ್ಮೆ ಮಾಡಿ ತೋರಿಸ್ತಾನ. ಅದೇ ರೀತಿ ಡ್ಯಾನ್ಸರ್ ಇರ್ತಾನೆ, ಅವನಿಗೂ ಒನ್ಸ್ ಮೋರ್ ಅಂತ ಹೇಳಿದ್ರೆ ಮಾಡಿ ತೋರಿಸ್ತಾನೆ. ಅದೇ ಒಂದ್ ಸಟ್ ಹೇಳಕ್ಕ ಒನ್ಸ್ ಮೋರ್ ಅಂತ ಹೇಳಿದ್ರೆ ಅವ್ನು ನಿಜವಾಗ್ಲೂ ಎದ್ ಬರಕ್ ಸಾಧ್ಯನೇ ಇಲ್ಲ. ನಮಗ್ ಸಿಕ್ಕಿರೋ ಜೀವನ ಏನಪ್ಪಾ ಅಂದ್ರೆ ಒಂದೇ ಸಲ ಸಿಕ್ಕಿರ್ತೇವೆ, ಅದು ತುಂಬಾ ಅಮೂಲ್ಯವಾದದ್ದು. ಅದನ್ನ ನಾವು ಸುರಕ್ಷತೆಯಿಂದ ಕಾಪಾಡ್ಕೋಬೇಕು. ಅಜಾಗೃತಿಯನ್ನ ರೂಢಿಸಿಕೊಂಡು ಎಲ್ಲರಿಗೂ ನಾವು ನಮ್ಮ ಜೀವನಕ್ಕೂ ಸಹಿತ ಇತರ ಜೀವನಕ್ಕೂ ಸಹಿತ ರಕ್ಷಕರಾಗೋಣ. ಧನ್ಯವಾದಗಳು.